Janani News ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರೀಚಿ.
ನಮಸ್ಕಾರ. ದಿವಂಗತ ಡಾಕ್ಟರ್ ನಾಯ್ಡು ಅವರ ಪುಣ್ಯ ಸ್ಮರಣೆ ಪ್ರಯುಕ್ತ ರಾಘವೇಂದ್ರ ಆಸ್ಪತ್ರೆಯಲ್ಲಿ ರಕ್ತದಾನ ಶಿಬಿರ ಯಶಸ್ವಿ- ಡಾಕ್ಟರ್ ಮಲ್ಲೇಶ್. ನೂರಾರು ಜನ ಸ್ವಯಂ ಪ್ರೇರಿತರಾಗಿ ಬಂದು ರಕ್ತದಾನ ಮಾಡಿದರು. ಬೇತಮಂಗಲ ರಾಘವೇಂದ್ರ ಆಸ್ಪತ್ರೆಯಲ್ಲಿ ರಕ್ತದಾನ ಶಿಬಿರವನ್ನು ದಿವಂಗತ ಡಾಕ್ಟರ್ ನಾಯ್ಡು ಅವರ ಹನ್ನೊಂದನೇ ವರ್ಷದ ಪುಣ್ಯ ಸ್ಮರಣೆ ಪ್ರಯುಕ್ತ ಡಾಕ್ಟರ್ ಮಲ್ಲೇಶ್ ಅವರು ನೇತೃತ್ವದಲ್ಲಿ ಉಚಿತ ಆರೋಗ್ಯ ತಪಾಸಣೆ ಹಾಗೂ ರಕ್ತದಾನ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ವೈದ್ಯರಾದ ಪ್ರತಿಭಾ, ಕೋಲಾರ ಆಸ್ಪತ್ರೆಯ ವೈದ್ಯರು ಹಾಗೂ ಸಾರ್ವಜನಿಕರು ಭಾಗವಹಿಸಿದರು. ವರದಿ ಹರಿಚಿನು. ಧನ್ಯವಾದಗಳು.
ನಾನು ಪ್ರತಿಭಾ, ಶ್ರೀ ರಾಘವೇಂದ್ರ ಆಸ್ಪತ್ರೆಯಲ್ಲಿ ಎರಡು ವರ್ಷಗಳಿಂದ ಗೈನಕೊಲಾಜಿಸ್ಟ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಈ ಕ್ಯಾಂಪಿನ ಉದ್ದೇಶ ಏನಂತಂದರೆ, ಪ್ರತಿ ವರ್ಷದ ಹಾಗೆ ಈ ವರ್ಷ ಕೂಡ ಹನ್ನೊಂದನೇ ವರ್ಷದ ಪುಣ್ಯತಿಥಿಯ ಜ್ಞಾಪಕಾರ್ಥವಾಗಿ, ಅಂದರೆ ಎ ಬಿ ಬಿ ನಾಯ್ಡುರವರ ಜ್ಞಾಪಕಾರ್ಥವಾಗಿ ಶ್ರೀ ರಾಘವೇಂದ್ರ ಆಸ್ಪತ್ರೆಯ ಕಡೆಯಿಂದ ಡಾಕ್ಟರ್ ಮಲ್ಲೇಶ್ ಸರ್ ಇವರು ಕ್ಯಾಂಪನ್ನು ಆಯೋಜಿಸಲಾಗಿದ್ದಾರೆ. ಈ ಕ್ಯಾಂಪ್ನ ಮುಖ್ಯ ಉದ್ದೇಶವೇನಂತಂದರೆ, ಉಚಿತವಾಗಿ ಬಡ ಜನಗಳಿಗೆ ರಕ್ತದೊತ್ತಡ, ಶುಗರ್ ಮತ್ತು ಮೂತ್ರಪಿಂಡ ತಪಾಸಣೆ ಹಾಗೂ ಆ, ಮಕ್ಕಳಿಲ್ಲದವರಿಗೆ ಆ, ಸಲಹೆಗಳನ್ನು ಕೊಡುವುದಾಗಿದೆ. ಬಂಜೆತನ ಮತ್ತು ಪಿ ಸಿ ಒ ಡಿ ಈ ತರಹದ ತೊಂದರೆಗಳಿಂದ ತುಂಬ ಜನಕ್ಕೆ ಮಕ್ಕಳಿಲ್ಲ. ಆ ಉದ್ದೇಶದಿಂದಾಗಿ ಅಂಥ ಕಪಲ್ಸ್ನ ಕರೆದ್ಬಿಟ್ಟು ಅವ್ರಿಗೆ ಅವ್ರದ್ದೇನು ಸಮಸ್ಯೆ ಇದೆ ಅದನ್ನೆಲ್ಲ ತಿಳ್ಕೊಂಡು ಅವ್ರಿಗೆ ಸಮಸ್ಯೆಗೆ ಪರಿಹಾರ ಕೊಡುವುದಾಗಿದೆ. ಈ ಸುತ್ತಮುತ್ತಲಿನ ಹಳ್ಳಿ ಜನಗಳಿಗೆ I V F, I U I ಇಂಥ ಪ್ರೊಸೀಜರ್ಸ್ಗೆಲ್ಲ ಹೋಗೋದಕ್ಕೆ ಅಫೋರ್ಡೆಬಲ್ ಇರಲ್ಲ. ಯಾಕಂತಂದರೆ ಅದಕ್ಕೆ ಲಕ್ಷ ಲಕ್ಷಗಳ ಸುರಿಬೇಕಾಗುತ್ತೆ. ಲಕ್ಷ ಲಕ್ಷ ಕೊಟ್ಟು ಆ, ಮಕ್ಕಳನ್ನ ಮಾಡಿಸ್ಕೊಳ್ಳೋದು ನಮ್ಮ ಸುತ್ತಮುತ್ತಲಿನ ಜನಗಳಿಗೆ ಅದು ಸಾಧ್ಯ ಇಲ್ಲ. ಆದ್ದರಿಂದ ಅವರಿಗೆ ಅವರ ಸಮಸ್ಯೆಗಳ ಬಗ್ಗೆ ಕುರಿತು ಅವರಿಗೆ ಕೊಡುವುದಾಗಿದೆ. ಅದರ ಜೊತೆಗೆ ಮೇನ್ ಆಗಿ ಇವಾಗ ಒಂದು ಕಪಲ್ ಬಂದಿದ್ದಾರೆ ಅಂತಂದ್ರೆ ಅವರಿಗೆ ಪಿ ಸಿ ಒಡಿ ತೊಂದರೆ ಇದ್ದೇ ಇರುತ್ತೆ. ಆ ಪಿ ಸಿ ಒಡಿ ಯಾವ ಕಾರಣದಿಂದಾಗಿ ಬರುತ್ತದೆ, ಹಾಗೆ ಅದರ ಪರಿಹಾರಗಳೇನು, ಆಹಾರ ವಿಹಾರ ಪದ್ಧತಿಗಳೇನು, ಇದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡೋದು ಈ ಕ್ಯಾಂಪಿನ ಮೇನ್ ಉದ್ದೇಶ ಆಗಿದೆ.
ಏನ್ ಅಣ್ಣ ತಗೊಂಡ್ ಸುಮ್ಮನೆ ಸ್ವಲ್ಪ ಕುತ್ಕೊಳ್ಳೋಣ ಇನ್ನೊಂದು ಭಯನಪ್ಪ ಹೊಸ್ದಾಗ.